ಇವತ್ತು ಷಷ್ಠಿ ಹಬ್ಬ ಇರೋದ್ರಿಂದ ಸೊ ಫ್ಯಾಮಿಲಿ ಫುಲ್ಲು ಕುಂತಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಹಂಗೆ ಆನ್ the way ಇದು ಹುತ್ತಕ್ಕೆ ಹಾಲು ಹಾಕಕ್ಕೆ ಹೋಗ್ತಾ ಇದೀವಿ. ಸೊ ನಮ್ಮ ಚಿಕ್ಕಮ್ಮ ಏನು ತಂದಿದ್ದಾರೆ ಇಲ್ಲಿ ನೋಡಿ.
ಓಕೆ.
<laughs> ಅಲ್ಲಿ ಅಷ್ಟು ಪುಟಾಣಿ ಬೆಣ್ಣೆ ತಂದಿದ್ದಾರೆ. ಆಮೇಲೆ ಹಾಲು,
ಚಿನ್ನ ಬೆಳ್ಳಿ ನಾಗರು.
ಈಗ ಪೂಜೆ ಮಾಡಕ್ ಹೋಗ್ತಾ ಇದೀವಿ ನಾವು. ಎಂಟ್ರಿ ಆಗ್ತಾ ಇದೀವಿ ನಾವು ಒಳಗೆ. ಕುಂತಿ ಬೆಟ್ಟದೊಳಗೆ ಹೋಗ್ತಾ ಇದೀವಿ. ಕುಂತಿ ಬೆಟ್ಟ ರೀಚ್ ಆದ್ವಿ. ಕುಂತಿ ಬೆಟ್ಟ ರೀಚ್ ಆಗಿದ್ದೀವಿ. ಸೊ ಎಲ್ಲರೂ ಪೂಜೆ ಮಾಡಕ್ಕೆ ಇಲ್ಲಿಗೆ ಬರ್ತಾರೆ. ಸೊ ಈಗ ಇಲ್ಲಿ ಪೂಜೆ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ ಎಲ್ಲರೂ, ಹೇಗೆ ಪೂಜೆ ಮಾಡ್ತೀವಿ ಅನ್ನೋದನ್ನೆಲ್ಲ ತೋರಿಸ್ತೀವಿ. ಸೊ ಇವತ್ತು ಫುಲ್ಲು ಡೇ ಹೆಂಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದೀವಿ. ಇಲ್ಲಿ ಸ್ಟೆಪ್ಸಲ್ಲೂ ಹೋಗ್ಬೋದು ಮೇಲೆ. ಸೊ ಇವರೆಲ್ಲ ಕಾರಲ್ಲಿ ಬರ್ತಿದ್ದಾರೆ. ನಾನು ಸ್ಟೆಪ್ಸ್ ಹತ್ಕೊಂಡು ಹೋಗಿ ನಿಮಗೆ ಹೇಗಿದೆ ಅಂತ ತೋರಿಸ್ತೀನಿ. ಬಾಯ್ ಬಾಯ್. ಈಗ ಮೇಲ್ಗಡೆ ನಾವು ಕುಂತಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಪುಟಾಣಿ ಏನ್ ತಿಂತಿದ್ಯಾ?
ಅಳ್ತಿದೆ ತುಂಬಾ, ನಡಲ್ಲ ಇಲ್ಲ ಅಂದ್ರೆ.
ನಿಮ್ದು ಆಯ್ತು ಅನ್ನೋ ವೇದತೆ ಇಲ್ಲಿ
ಕುಂತಿ ಬೆಟ್ಟಕ್ಕೆ ಬ್ಯಾಂಗ್ಳೂರ್ನಿಂದ ಬಂದಿದ್ದಾರೆ. ಬನ್ನಿ, ಪೂಜೆ ಮಾಡ್ತಾವ್ರಲ್ಲ.
ಪೂಜೆಗೆ ತಗೊಂಡ್ ಹೋಗ್ತಾ ಇದೀವಿ.
ಕುಂತಿ ಬೆಟ್ಟದಲ್ಲಿ ಗುಹೆನೂ ಇದೆಯಂತೆ, ಅಲ್ಲಿ ಬಸವಣ್ಣ ಇದ್ದಾರೆ. ಹಂಗೇನೆ ಈ ಕಡೆ ಬಂದ್ರೆ ಇಲ್ಲಿ ಗುಹೆ ಇದೆ. ಬನ್ನಿ ಒಳಗೆ ನೋಡೋಣ ಹೇಗಿದೆ ಅಂತ. ಊ ವಾವ್, ತುಂಬಾ ಚೆನ್ನಾಗಿದೆ. ಬನ್ನಿ ಒಳಗೆ ಬನ್ನಿ. ಓ, ಹಿಂಗೂ ಹೋಗೋದಿದೆ. ಬನ್ನಿ ನೋಡಿ, ತುಂಬಾ ಚೆನ್ನಾಗಿದೆ, ನೈಸ್. ಅಲ್ಲಿ ಹೋಗೋಕ್ಕಾಗಲ್ಲ, ಸ್ಲಿಪ್ ಆಗುತ್ತೆ. ಸೊ ಈ ಥರ ಇದೆ ಫುಲ್ಲು ಗುಹೆ, ಚೆನ್ನಾಗಿದೆ, ನೈಸ್ ವ್ಯೂ. ಓ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ.
There.
ಓಂ ಶರವಣ ಭವಾಯ ನಮಃ. ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನದಂದು ಆಚರಿಸುತ್ತೇವೆ. ತಾರಕಾಸುರನ ವಧೆ. ಸಿಂಹಾಸನ ಗತೀತೆಯಾದ ತಾರಕಾಸುರ ಎಂಬ ರಾಕ್ಷಸನನ್ನು ವಿನಾಶ ಮಾಡಲು ದೇವತೆಗಳು ಸುಬ್ರಹ್ಮಣ್ಯನನ್ನು ತಮ್ಮ ಸೇನಾಧಿಪತಿಯಾಗಿ ಆಯ್ಕೆ ಮಾಡಿದರು. ದೇವಲೋಕವನ್ನು ಪಾರಮಾರ್ಥಿಕ ಶಕ್ತಿಯಿಂದ ರಕ್ಷಿಸಲು ಸುಬ್ರಹ್ಮಣ್ಯನು ತಾರಕಾಸುರನನ್ನು ವಧೆ ಮಾಡಿದ್ದು. ಈ ವಿಜಯದ ಆಚರಣೆಯಾಗಿದೆ ಸುಬ್ರಹ್ಮಣ್ಯ ಷಷ್ಠಿ. ಸುಬ್ರಹ್ಮಣ್ಯ ಷಷ್ಠಿ ಪೂಜೆ ಮಾಡುವುದರಿಂದ ಕುಟುಂಬದ ಶಾಂತಿ, ದೋಷ ನಿವಾರಣೆ ಹಾಗೂ ಶ್ರೇಯೋಭಿವೃದ್ಧಿ ಆಗುತ್ತದೆ.
ಪ್ರಸಾದ. ಮಂಕಿ ಗ್ಯಾಂಗ್ ನಮ್ಮನ್ನ ಅಟ್ಯಾಕ್ ಮಾಡ್ತಾರೆ. ಕ್ಯೂಟಾಗಿ ಕುಡಿತಿದೆ ಅದು. ಗಳು ನೈನಿಗೆ ಬರಬೇಕಿತ್ತು, ಬಂದಿದ್ದಾರೆ. ಈಗ ಎಷ್ಟು ಟೈಮು? One fifty.
ನೀವು ನಂಗೆ ಬೆಳಗಿನ ಜಾವ ಫೈವ್ ಬಾ ಅಂದಿದ್ದಿದ್ರೆ ನಂಗೆ ಕರೆಕ್ಟಾಗಿ ನೈನ್ ಬರುವೆ. ಸ್ವಲ್ಪ ಲೇಟ್ ಆಯಿತು because ದೇವ್ರ ಮನೆ ಮನೆ ದೇವ್ರಿಗೆ ಹೋಗಿದ್ವಿ.
So ನೈನಿಗೆ ಬನ್ನಿ ಅಂದಿರೋದಕ್ಕೆ ನಾವು ಬಂದಿರೋದು.
ಎಷ್ಟು ಟೈಮ್ ಈ ಮುಳ್ಳಿಲ್ಲಿದೆ ನೋಡಿ. ಆ್ಯಕ್ಚುಲಿ ಇಲ್ದು C E T ಎಲ್ಲ ಆಯ್ತು ಆಯಿತಾ, ಎಲ್ಲ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಯಿತು ಗಾಯ್ಸ್.
One fifty five.
ಸೊ ವಿದ್ಯೆನೂ ಮುಖ್ಯ ಆ್ಯಂಡ್ ಏನು ಪೂಜೆನೂ ಮುಖ್ಯ ಅಂದ್ಬಿಟ್ಟು ಸೊ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ವಿ. ಎಸ್.
ಫೈನಲಿ ಬಂದ್ರಲ್ಲ, ಆಯಿತು, ಬನ್ನಿ ಹೋಗೋಣ ಒಳಗೆ.
ಕುಂತಿ ಬೆಟ್ಟದ ಮಹತ್ವನ ತಿಳ್ಕೊಳ್ಳೋದಕ್ಕೆ ಪ್ರಧಾನ ಅರ್ಚಕರ ಹತ್ರ ಬರ್ತಾ ಇದ್ದೀವಿ. ಜೊತೆಗೆ ಈಗ ಕೇಳ್ತಾ ಇರೋದು ಕಿರಣ್ ಗುಂಡ್ಲುಪೇಟೆ. ಸ್ವಾಮಿ, ತಮ್ಮ ಹೆಸರು?
ಶ್ರೀಧರ್ ಅಂದ್ಬಿಟ್ಟು.
ಓಕೆ, ಇಲ್ಲಿ ಕುಂತಿ ಬೆಟ್ಟದ ಮಹತ್ವನ ಒಂದ ಎರಡು ಮೂರು ಲೈನ್ ಹೇಳ್ಬೋದಾ?
ಓಕೆ, ಖಂಡಿತ. ಇದು ಕುಂತಿ ಬೆಟ್ಟ ತುಂಬ ಪುರಾತನವಾದದ್ದು ಹಾಗೂ ತುಂಬ ಐತಿಹ್ಯವಾದದ್ದು. ಇಲ್ಲಿಗೆ ಪಾಂಡವರು ಅಜ್ಞಾತವಾಸದಲ್ಲಿ ಬಂದಾಗ ಇಲ್ಲಿ ಇದ್ರು ಅನ್ನತಕ್ಕಂಥ ಪ್ರತೀತಿ ಇದೆ. ಆದ್ದರಿಂದ ಕುಂತಿ ಮ, ಕುಂತಿ ಬೆಟ್ಟ ಅನ್ನೋದಕ್ಕೆ ಕುಂತಿ ಒನಕೆ ಇದೆ, ಈ ಕಡೆ ಭೀಮನ ಪಾದ ಇದೆ, ಮತ್ತೆ ಅರ್ಜುನ ಧನುಷ್ಕೋಟೆಗೆ ಬಿದ್ದಂತಹ ಬಾಣದ ಗುರುತಿದೆ, ಮತ್ತೆ ಭೀಮನ ಪಾದ ಅಂತ ಇದೆ, ಮತ್ತೆ ಕುಂತಿ ಕೊಳದಲ್ಲಿ ಆ, ಮು- ಮುನ್ನೂರ ಅರವತ್ತೈದು ದಿನ ಸಹ ನೀರಿರುತ್ತೆ ಆ ಕೊಳದಲ್ಲಿ. ಮತ್ತು ವಿಶೇಷವಾಗಿ ಮಲ್ಲಿಕಾರ್ಜುನ ಸ್ವಾಮಿ ಅಂದ್ಬಿಟ್ಟು ಆ, ತುಂಬಾನೇ ತುಂಬಾ ಆ, ಪುರಾತನವಾದಂತಹ ಐತಿಹ್ಯವುಳ್ಳಂತಹ ಒಂದು ಆ, ದೇವರಾಗಿರ್ತಾರೆ. ಇಲ್ಲಿಗೆ ಸುಮಾರು ಸಹ ಭಕ್ತಾದಿಗಳು ಸಹ ಬಂದು ಪೂಜೆಯ ಕೈಂಕರ್ಯವನ್ನು ನಿರ್ವಹಿಸ್ತಾರೆ. ಹೇಳಿ.
ಈ ಸ್ಥಳದ ಒಂದು ಮಹಿಮೆ,
ಸ್ಥಳದ ಮಹಿಮೆ ತುಂಬಾ ಪುರಾತನವಾದ್ದರಿಂದ ಇಲ್ಲಿ ಶಂಕರಾನಂದ ಭಾರತಿಗಳು ಅನ್ನೋರು ಗುರುಗಳಿದ್ರು. ಇಲ್ಲಿ ದಕ್ಷಿಣಾಮೂರ್ತಿಯನ್ನ ಒಂದು ದೇವಸ್ಥಾನ ಇದೆ. ಆ ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಆ ಅಂದಿನ ಮಹಾರಾಜರ ಅವರುಗಳು ಸಹ ಈ ಕನ್ನಡದಲ್ಲಿ ಪ್ರವಚನ ಕೇಳಕ್ಕೋಸ್ಕರ ಮ- ಅಲ್ಲಿಂದ ಬರ್ತಿದ್ರು ಅರಮನೆಯಿಂದ. ಅದಲ್ಲದೆ ಇಲ್ಲಿ ಮೈಸೂರು ಆಂಗ್ಲೋ ಎರಡನೇ ಮೈಸೂರು ಆಂಗ್ಲೋ ಇದ್ದಾಗ ಟಿಪ್ಪು ಮೇಲೆ ಆ ಸ ಅವನ ಸದೆ ಬಡಿಯಲು ಈ ಫ್ರೆಂಚರು ಸಹ ಇಲ್ಲಿ ತಂಗಿದ್ರು ಅನ್ನೋದಕ್ಕೆ ಇದನ್ನ ಫ್ರೆಂಚ್ ರಾಕ್ಸ್ ಅಂತ ಸಹ ಕರೀತಾರೆ. ಮತ್ತೆ ಆ, ಇಲ್ಲಿ ಹಲವಾರು ಔಷಧೀಯ ನೈಸರ್ಗಿಕ ಸಸ್ಯಗಳಿವೆ ಅನ್ನತಂತಹ ಪ್ರತೀತಿಯೂ ಇದೆ. ಅಲ್ಲದೆ ತುಂಬಾನೇ ನೈಸರ್ಗಿಕವಾಗಿ ಆಗಲಿ ಸಾಂಸ್ಕೃತಿಕವಾಗಿ ಆಗಲಿ ತುಂಬಾನೇ ವಿಶಾಲವಾದಂತಹ ಪ್ರಾಕಾರವನ್ನು ಹೊಂದಿದ್ದು ಬರುವಂತಹ ಭಕ್ತರಿಗೆ ಆ, ಆಧ್ಯಾತ್ಮಿಕ ಆಧ್ಯಾತ್ಮಿಕವಾಗಿ ತುಂಬಾನೇ ಒಂದು ವಿಶೇಷವಾದಂತಹ ನೆಮ್ಮದಿಯನ್ನು ಕೊಡುವಂತಹ ಜಾಗ. ಹೇಳಿ.
ಇವತ್ತಿನ ದಿನ ಏನು ಇಷ್ಟೊಂದು ಜನ ಇದಾರಲ್ಲ, ಇಲ್ಲಿ ವಿಶೇಷ ಏನು?
ಆ, ಇವತ್ತಿನ ದಿನ ಏನಂತಂದ್ರೆ ಈ ಒಂದು ಆ, ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳ್ತೀವಿ. ಸುಬ್ರಹ್ಮಣ್ಯ ಷಷ್ಠಿ ಅಂಗತವಾಗಿ ಈ ಒಂದು ಹಲವಾರು ಭಕ್ತರು ಅನೇಕ ವರ್ಷಗಳಿಂದ ತಮ್ಮ ಅವರ ಮನೋಭಿಲಷಕ್ಕೆ ತಕ್ಕಂತೆ ಹಾಗೂ ಅವರ ಒಂದು ಆ, ದ- ಯಾವುದೇ ಒಂದು ಆ, ಸರ್ಪದೋಷದ ನಿವಾರಣೆಗಾಗಿ ಇಲ್ಲಿ ಸರ್ಪವನ್ನು ಪ್ರತಿಷ್ಠಾಪನೆ ಮಾಡಿಸ್ತಿರ್ತಾರೆ. ಹಂಗಾಗಿ ಪ್ರತಿ ವರ್ಷ ಅವರು ಪ್ರತಿಷ್ಠಾಪನೆ ಮಾಡಿಸ್ತಕ್ಕಂತಹ ಸರ್ಪಗಳಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಹಾಗೂ ಆ ಸ್ವಾಮಿಗೆ ಆ ಒಂದು ಅರ್ಚನೆ ಪೂಜೆಯನ್ನು ಮಾಡೋದ್ರೊಂದಿಗೆ ಆ ಸ್ವಾಮಿನ ಒಂದು ಧ್ಯಾನದಲ್ಲಿ ಪಾಲ್ಗೊಳ್ತಾರೆ. ಈ ಎಲ್ಲಾ ರೀತಿಯ ಭಕ್ತರುಗಳು ಸೇರೋದ್ರಿಂದ ಇವತ್ತಿನ ದಿನ ತುಂಬಾ ವಿಶೇಷ ಆಗುತ್ತದೆ. ಅಲ್ಲದೆ ಇವತ್ತಿನ ದಿನ ಮಹಾಮಲ್ಲಿಕಾರ್ಜುನ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಜಲಾಭಿಷೇಕ ಹಾಗೂ ಏಕವಾರ ರುದ್ರಾಭಿಷೇಕದೊಂದಿಗೆ ಆ ಸ್ವಾಮಿಗೆ ಇವತ್ತು ಅರ್ಚನೆ ಪೂಜೆಯನ್ನು ನಿರ್ವಹಿಸ್ತೀವಿ. ಆ ಸ್ವಾಮಿಯ ತೀರ್ಥ ಪ್ರಸಾದಗಳೊಂದಿಗೆ ಇವತ್ತಿನ ಕಾರ್ಯಗಳು ಸಹ ಸುಸಂಪನ್ನವಾಗುತ್ತವೆ.
ಸರಿ, ಇಷ್ಟೊತ್ತು ತನಕ ಪ್ರಧಾನ ಅರ್ಚಕರ ಜೊತೆ ಎಲ್ಲ ಸಮೀಪವಾದಂಥ ವಿಚಾರಗಳನ್ನ ಇದು ಮಾಡಿದ್ದೀವಿ. Thank you ಎಲ್ಲರಿಗೂ.
ಒಂದು ನಿಮಿಷ.
ಧನ್ಯವಾದಗಳು. ಬನ್ನಿ ಹೋಗೋಣ ಒಳಗೆ. ಊಟಕ್ಕೆ ಹೋಗ್ತಾ ಇದೀವಿ ಈಗ ಒಳಗೆ. ಓ, ಇಲ್ಲಿ ವಡೆ ಮಾಡ್ತಿದ್ದಾರೆ. ಇಲ್ಲಿ ವಡೆ ಮಾಡ್ತಾ ಇದ್ದಾರೆ.
ಬಿಸಿ ಬಿಸಿ ವಡೆ, ಬಿಸಿ ವಡೆ ರೆಡಿ ಆಗುತ್ತೆ ಇಲ್ಲಿ.
ಅನ್ಸುತ್ತೆ.
ರೀಸೆಂಟಾಗಿ ನಮ್ಮ ಭಾವನೂ ಆಸ್ಟ್ರೇಲಿಯಾಯಿಂದ ಬಂದಿದ್ದರು. ಸೊ ಅವರು ಜಾಯ್ನ್ ಆದರು ಪೂಜೆಗೆ.
ಹಾಯ್ ಮಾಡಿ ಬಾವ.
Hi, hello everyone.
ಷಷ್ಠಿ ಹಬ್ಬದ ದಿನಾನೇ ನನ್ನ ತಂಗೀರು ಅವ್ರ ಮನೆ ದೇವ್ರಿಗೂ ಹೋಗಿ ಬಂದಿದ್ದರು. ಸೊ ಅದು ಒಂದು ರೀಸನ್ನು ಅವ್ರು ಲೇಟಾಗಿ ಬರೋದಕ್ಕೆ. ಅಲ್ಲಿದು ಕ್ಲಿಪ್ಪಿಂಗ್ಸ್ ಇದೆ ನೋಡಿ.
ನಾನು ನಮ್ಮಮ್ಮನ ಮನೆ ದೇವರು ತೋರಿಸಿದೆ ಶಿವಗಿರಿ. ಸೊ ಇವತ್ತು ಈ ಸತಿ
ಸೊ ಈ ವಾರ ನಾವು ಅಪ್ಪನ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿನ ತೋರಿಸ್ತೀವಿ, ಬನ್ನಿ.
ಪ್ರಥಮ ಪೂಜೆ ಗಣಪತಿಗೆ ಅಂತ ಹೇಳ್ತಾರೆ. ಸೊ ಹಾಗೆ ಫಸ್ಟು ಗಣಪತಿಗೆ ಪೂಜೆ ಸಲ್ಲಿಸ್ತಾ ಈಗ ನೆಕ್ಸ್ಟ್ ಅಲ್ಲೋಗಿ ದರ್ಶನ ಮಾಡೋಣ ಬನ್ನಿ.
ಅಲ್ಲಿ ಹೋಗಿ ದರ್ಶನ ಮಾಡೋಣ.
ಈ ದೇವಸ್ಥಾನದಲ್ಲಿ ಫೋಟೋಸು ಪ್ರಾಹಿಬಿಟೆಡ್ ಇದೆ. ಸೊ ಅದಕ್ಕೇ ಅವರು ಹೇಗೆ ದೇವ್ರದ್ದು ಅಲಂಕಾರ ಮಾಡಿದ್ದಾರೆ ಅಂತ ತೋರ್ಸೋಕ್ಕಾಗಿಲ್ಲ.
ಸೊ ಹೋದ ವಾರ ಅಮ್ಮನ ಮನೆ ದೇವ್ರದ್ದು ಮಾಡಿದ್ವಿ ಅಂತ ಈ ಸತಿ ಇಲ್ಲಿ ಕರ್ಕೊಂಡ್ಬಂದಿದ್ದೆ. ಆಗಲೇ ಬಂದಿದ್ವಿ ಅಲ್ವಾ?
ಆಗಲೇ ಬಂದಿದ್ದು. ಇವತ್ತು ಷಷ್ಠಿ ಪೂಜೆ ಅಲ್ವಾ, ಹಾಗಾಗಿ ನಮ್ಮ ತಂದೆ ಮನೆ ದೇವ್ರನ್ನ ನೋಡ್ಕೊಂಡು ಹೋಗೋಣ, ಮಾತಾಡ್ಸ್ಕೊಂಡು ಹೋಗೋಣ. ಸೊ ತಂದೆ ಆಶೀರ್ವಾದ ಸ್ವಲ್ಪ ಚೆನ್ನಾಗಿ ಸಿಗಲಿ. ನಾನು ಕೀರ್ತನ ಬಂದಿದ್ದು, ಬಟ್ ನೀನು ನೀವು ಬಂದಿರಲಿಲ್ಲ. ಹಾಗಾಗಿ ನಿಮಗೂ ಸ್ವಲ್ಪ ಆಶೀರ್ವಾದ ಚೆನ್ನಾಗಿ ಬರಲಿ, ಚೆನ್ನಾಗಿ ಬಾ.
ಹೋದ ಸತಿ ನೀವು ಬಂದಾಗ ಫುಲ್ ನೀರಿತ್ತಲ್ವಾ? ಸೊ ಈಗ ನೋಡಿ, ನಾವು ನೀಟಾಗಿ ಫುಲ್ ಎಲ್ಲ ನೀರು ಅಷ್ಟು ಕಮ್ಮಿ ಆಗಿದೆ. ಸೊ ಬರೋಕ್ಕೆ ಎಷ್ಟು ಈಸಿ ಆಯಿತು ಅಂದರೆ ಸಕ್ಕತ್ತಾಗಿ ದರ್ಶನ ಆಯಿತು.
ಹಾಂ ಹಾಂ,
ಇಷ್ಟು ಇಯರ್ಸಲ್ಲಿ ನಂಗೆ ಈ ಸತಿ ತುಂಬ ಚೆನ್ನಾಗಿ ದರ್ಶನ ಆಯಿತು.
ಹೌದೌದು.
ಪೂಜೆ ಎಲ್ಲ ಆದಮೇಲೆ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ರಿಟರ್ನ್ ಆದ್ವಿ. And don't forget to like, share, subscribe our channel. Bell ಐಕಾನ್ನ press ಮಾಡೋದನ್ನು ಮರಿಬೇಡಿ.